ಹೇಗಿದೆ ರೆಸ್ಪಾನ್ಸ್, ಹೇಗಿದೆ ಕ್ರೌಡ್, ಏನು ಅನ್ನಿಸ್ತಾ ಇದೆ?
ಟಿ ವಿ ನೈನ್ ಅವರು ಇದು ಮಾಡಿರೋದು ಒಳ್ಳೆ ಒಂದು ಒಳ್ಳೆ ಅವಕಾಶ ಮಕ್ಕಳಿಗೆ ಆಸ್ ವೆಲ್ ಆಸ್ ಪೇರೆಂಟ್ಸ್ಗೆ. ಏನಂದರೆ ಇಲ್ಲಿ ಎಲ್ಲ ಥರ ಕಾಲೇಜ್ಗಳವ್ರು ಬಂದಿರ್ತಾರೆ. ಕಾಲೇಜವ್ರು ಬಂದಿರೋದಲ್ಲದೆ ಅಲ್ಲಿ ಎಕ್ಸ್ಪರ್ಟ್ಸ್ ಸಹ ಇರ್ತಾರೆ. ಸಬ್ಜೆಕ್ಟ್ ಎಕ್ಸ್ಪರ್ಟ್ಸ್ ಇರೋದ್ರಿಂದ ಮಕ್ಕಳು ಬಂದರೆ, ಮಕ್ಕಳು ಮತ್ತು ಅವ್ರ ಜೊತೆ ಪೋಷಕರು ಬರ್ತಾ ಇದ್ದಾರೆ. ಮಕ್ಕಳಿಗೆ ಒಳ್ಳೆ ಅವೇರ್ನೆಸ್ ಸಿಗುತ್ತೆ, ಯಾವ್ಯಾವ ಸಬ್ಜೆಕ್ಟ್ಸು, ಯಾವ್ಯಾವ ಸ ಕೋರ್ಸ್ಗಳಿದೆ ಅಂತ. ಸಿ ನೀವು ಬುಕ್ಕಲ್ಲಿ ಓದೋದಕ್ಕೂ ಅಥವಾ ಯೂಟ್ಯೂಬಲ್ಲಿ ಅಥವಾ ವೆಬ್ಸೈಟಲ್ಲಿ ನೋಡೋದಕ್ಕಿಂತ ಈ ಥರ ಒಂದು ಅವಕಾಶ ಇದ್ದಾಗ ಒಂದೇ ವೇದಿಕೆಯಲ್ಲಿ ಎಲ್ಲ ರೀತಿಯ ಕಾಲೇಜ್ಗಳಾಗ್ಬೋದು ಅಥವಾ ಕೋರ್ಸ್ಗಳ ಬಗ್ಗೆ ತಿಳ್ ತಿಳ್ಕೊಳ್ಬೋದು. ಸೊ ಇದೊಂದು ಒಳ್ಳೆ ಅವಕಾಶ ಎಲ್ಲರಿಗೂ. ಇದು ನಾಳೆನೂ ನಡೆಯೋದ್ರಿಂದ ಎಲ್ಲರೂ ಬನ್ನಿ ಅಂತ ಹೇಳ್ತೀನಿ ನಾನು.
ಕ್ಯಾಂಬ್ರಿಡ್ಜ್ ಯೂನಿವರ್ಸಿಟಿಯಿಂದ ಯಾವ ಥರದ ಕೋರ್ಸ್ಗಳಿಗೆ ಹೆಚ್ಚು ಡಿಮ್ಯಾಂಡ್ ಬರ್ತಾ ಇದೆ? ವಿದ್ಯಾರ್ಥಿಗಳು ಏನು ಎನ್ಕ್ವೈರಿ ತಗೊಳ್ತಾ ಇದ್ದಾರೆ?
ಎನ್ಕ್ವೈರಿ ಬೇಸಿಕಲಿ ಎಲೆಕ್ಟ್ರಾ ಇದು ಕಂಪ್ಯೂಟರ್ ಸೈನ್ಸ್ಗೆ, ಕಂಪ್ಯೂಟರ್ ಸೈನ್ಸ್ ರಿಲೇಟೆಡ್ ಫೀಲ್ಡ್ಸ್ ತೊಗೊಳ್ತಾ ಇದ್ದಾರೆ. ಸಿ ಇನ್ ಲಾಂಗ್ ರನ್ ಎಲ್ಲ ಎ ಐ ಇರೋದ್ರಿಂದ ಕಂಪ್ಯೂಟರ್ ಸೈನ್ಸ್ ರಿಲೇಟೆಡ್ ಸಬ್ಜೆಕ್ಟ್ಸ್ ನೋಡ್ತಾ ಇದ್ದಾರೆ. ಅ- ಅದ್ರ ಜೊತೆಲಿ ಎಲೆಕ್ಟ್ರಾನಿಕ್ಸ್ ಆ್ಯಂಡ್ ಕಮ್ಯುನಿಕೇಷನು ಸುಮಾರು ಜನ ಕೇಳ್ತಾ ಇದ್ದಾರೆ. ಅಲ್ಲೊಬ್ರು
ಸರ್, ನನ್ನ ರೆಸಿಗ್ನೇಷನ್.
ರೆಸಿಗ್ನೇಷನ್ ಯಾಕೆ?
ಸರ್, ನಾನೇ ಜಾಬ್ಸ್ನ ಕ್ರಿಯೇಟ್ ಮಾಡಿ ಬಾಸ್ ಆಗ್ಬೇಕು ಅಂತಿದ್ದೀನಿ.
ಹೇಗೆ?
Boss Wallah.
Boss Wallah. Be the boss.
ಇಲ್ಲೊಬ್ರು ಮೆಕ್ಯಾನಿಕಲ್ಲು ಮತ್ತು ಎಲೆಕ್ಟ್ರಿಕಲ್ ಸಹ ಕೇಳ್ತಾರೆ. ಸಿವಿಲ್ ಇಂಜಿನಿಯರು ಕೆಲವೊಂದು ಕಡೆ ಬ್ಯಾಕ್ಗ್ರೌಂಡ್ ಇದ್ದರೆ, ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ಇದ್ದರೆ ಅವರು ಸಹ ಬರ್ತಾ ಇದ್ದಾರೆ. ಬಟ್ ಮೋಸ್ಟ್ ಆಫ್ ದಮ್ ಕೇಳ್ತಾ ಇರೋದು ಕಂಪ್ಯೂಟರ್ ಸೈನ್ಸು.
ತಮ್ಮ ಪರಿಚಯ ಮಾಡಿ.
ನಾನು ಡಾಕ್ಟರ್ ಸುಮಾ ಅಂತ. ನಾನು ಮ್ಯಾಥಮೆಟಿಕ್ಸ್ ಡಿಪಾರ್ಟ್ಮೆಂಟ್ ಹೆಡ್ಡಾಗಿ ಕೆಲಸ ಮಾಡ್ತಾ ಇದ್ದೀನಿ ಅಲ್ಲಿ.
Thank you. ಹೇಗಿದೆ ರೆಸ್ಪಾನ್ಸ್, ಹೇಗಿದೆ ಕ್ರೌಡ್, ಏನು ಅನ್ನಿಸ್ತಾ ಇದೆ?
ಟಿ ವಿ ನೈನ್ ಅವರು ಇದು ಮಾಡಿರೋದು ಒಳ್ಳೆ ಒಂದು ಒಳ್ಳೆ ಅವಕಾಶ ಮಕ್ಕಳಿಗೆ ಆಸ್ ವೆಲ್ ಆಸ್ ಪೇರೆಂಟ್ಸ್ಗೆ. ಏನಂದರೆ ಇಲ್ಲಿ ಎಲ್ಲ ಥರ ಕಾಲೇಜ್ಗಳವ್ರು ಬಂದಿರ್ತಾರೆ. ಕಾಲೇಜವ್ರು ಬಂದಿರೋದಲ್ಲದೆ ಅಲ್ಲಿ ಎಕ್ಸ್ಪರ್ಟ್ಸ್ ಸಹ ಇರ್ತಾರೆ. ಸಬ್ಜೆಕ್ಟ್ ಎಕ್ಸ್ಪರ್ಟ್ಸ್ ಇರೋದ್ರಿಂದ ಮಕ್ಕಳು ಬಂದರೆ, ಮಕ್ಕಳು ಮತ್ತು ಅವ್ರ ಜೊತೆ ಪೋಷಕರು ಬರ್ತಾ ಇದ್ದಾರೆ. ಮಕ್ಕಳಿಗೆ ಒಳ್ಳೆ ಅವೇರ್ನೆಸ್ ಸಿಗುತ್ತೆ, ಯಾವ್ಯಾವ ಸಬ್ಜೆಕ್ಟ್ಸು, ಯಾವ್ಯಾವ ಸ ಕೋರ್ಸ್ಗಳಿದೆ ಅಂತ. ಸಿ ನೀವು ಬುಕ್ಕಲ್ಲಿ ಓದೋದಕ್ಕೂ ಅಥವಾ ಯೂಟ್ಯೂಬಲ್ಲಿ ಅಥವಾ ವೆಬ್ಸೈಟಲ್ಲಿ ನೋಡೋದಕ್ಕಿಂತ ಈ ಥರ ಒಂದು ಅವಕಾಶ ಇದ್ದಾಗ ಒಂದೇ ವೇದಿಕೆಯಲ್ಲಿ ಎಲ್ಲ ರೀತಿಯ ಕಾಲೇಜ್ಗಳಾಗ್ಬೋದು ಅಥವಾ ಕೋರ್ಸ್ಗಳ ಬಗ್ಗೆ ತಿಳ್ ತಿಳ್ಕೊಳ್ಬೋದು. ಸೊ ಇದೊಂದು ಒಳ್ಳೆ ಅವಕಾಶ ಎಲ್ಲರಿಗೂ. ಇದು ನಾಳೆನೂ ನಡೆಯೋದ್ರಿಂದ ಎಲ್ಲರೂ ಬನ್ನಿ ಅಂತ ಹೇಳ್ತೀನಿ ನಾನು.
ಕ್ಯಾಂಬ್ರಿಡ್ಜ್ ಯೂನಿವರ್ಸಿಟಿಯಿಂದ ಯಾವ ಥರದ ಕೋರ್ಸ್ಗಳಿಗೆ ಹೆಚ್ಚು ಡಿಮ್ಯಾಂಡ್ ಬರ್ತಾ ಇದೆ? ವಿದ್ಯಾರ್ಥಿಗಳು ಏನು ಎನ್ಕ್ವೈರಿ ತಗೊಳ್ತಾ ಇದ್ದಾರೆ?
ಎನ್ಕ್ವೈರಿ ಬೇಸಿಕಲಿ ಎಲೆಕ್ಟ್ರಾ ಇದು ಕಂಪ್ಯೂಟರ್ ಸೈನ್ಸ್ಗೆ, ಕಂಪ್ಯೂಟರ್ ಸೈನ್ಸ್ ರಿಲೇಟೆಡ್ ಫೀಲ್ಡ್ಸ್ ತೊಗೊಳ್ತಾ ಇದ್ದಾರೆ. ಸಿ ಇನ್ ಲಾಂಗ್ ರನ್ ಎಲ್ಲ ಎ ಐ ಇರೋದ್ರಿಂದ ಕಂಪ್ಯೂಟರ್ ಸೈನ್ಸ್ ರಿಲೇಟೆಡ್ ಸಬ್ಜೆಕ್ಟ್ಸ್ ನೋಡ್ತಾ ಇದ್ದಾರೆ. ಅ- ಅದ್ರ ಜೊತೆಲಿ ಎಲೆಕ್ಟ್ರಾನಿಕ್ಸ್ ಆ್ಯಂಡ್ ಕಮ್ಯುನಿಕೇಷನು ಸುಮಾರು ಜನ ಕೇಳ್ತಾ ಇದ್ದಾರೆ. ಅಲ್ಲೊಬ್ರು ಇಲ್ಲೊಬ್ರು ಮೆಕ್ಯಾನಿಕಲ್ಲು ಮತ್ತು ಎಲೆಕ್ಟ್ರಿಕಲ್ ಸಹ ಕೇಳ್ತಾರೆ. ಸಿವಿಲ್ ಇಂಜಿನಿಯರು ಕೆಲವೊಂದು ಕಡೆ ಬ್ಯಾಕ್ಗ್ರೌಂಡ್ ಇದ್ದರೆ, ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ಇದ್ದರೆ ಅವರು ಸಹ ಬರ್ತಾ ಇದ್ದಾರೆ. ಬಟ್ ಮೋಸ್ಟ್ ಆಫ್ ದಮ್ ಕೇಳ್ತಾ ಇರೋದು ಕಂಪ್ಯೂಟರ್ ಸೈನ್ಸು.
ತಮ್ಮ ಪರಿಚಯ ಮಾಡಿ.
ನಾನು ಡಾಕ್ಟರ್ ಸುಮಾ ಅಂತ. ನಾನು ಮ್ಯಾಥಮೆಟಿಕ್ಸ್ ಡಿಪಾರ್ಟ್ಮೆಂಟ್ ಹೆಡ್ಡಾಗಿ ಕೆಲಸ ಮಾಡ್ತಾ ಇದ್ದೀನಿ ಅಲ್ಲಿ.
Thank you.